ಕರ್ನಾಟಕ ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳ ವಸ್ತು ಪ್ರದರ್ಶನ ದೇವನಹಳ್ಳಿ ಬಸ್ ನಿಲ್ದಾಣದಲ್ಲಿ ಪ್ರದರ್ಶನ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ವಿವಿಧ ಯೋಜನೆಗಳನ್ನು ವಸ್ತು ಪ್ರದರ್ಶನದ ಮೂಲಕ ಅದ್ಭುತವಾಗಿ ಪ್ರದರ್ಶಿಸಲಾಗಿದೆ ಇನ್ನು ದೇವನಹಳ್ಳಿ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರದರ್ಶಿಸಲಾಗಿದ್ದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಹಾಗೂ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಲಾಗಿದೆ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಲು ಈ ತರಹದ ವಸ್ತು ಪ್ರದರ್ಶನ ಮಳಿಗೆಗಳು ಸಹಕಾರಿಯಾಗಿದ್ದು ಇನ್ನು ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ಅನ್ನಭಾಗ್ಯ ಶಕ್ತಿ ಗೃಹಜ್ಯೋತಿ ಯುವ ನಿಧಿ ಪ್ರಗತಿಯತ್ತ ಕರ್ನಾಟಕ ಸಿರಿಗನ್ನಡಂ ಗೆಲ್ಗೆ ಗ್ಯಾರಂಟಿ ಬದುಕು ಇಂದಿರಾ ಕ್ಯಾಂಟೀನ್ ಇತರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಪ್ರವೇಶ ದ್ವಾರದಲ್ಲಿ ಗ್ಯಾರಂಟಿ ಯೋಜನೆಗಳ ಫೋಟೋಗಳು ಸಾರ್ವಜನಿಕರಿಗೆ ಪ್ರದರ್ಶನ ವ್ಯವಸ್ಥೆ ಮಾಡಲಾಗಿದೆ ಏನು ಇವತ್ತಿನ ದಿನ ಕರ್ನಾಟಕ ಸರ್ಕಾರ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದಾಗಲೂ ಕೂಡ ಇವಾಗಿನ ತನಕ ಕೂಡ ಮಹಿಳೆಯರಿಗೆ ಅತ್ಯಂತ ಹೆಚ್ಚು ಅವಕಾಶಗಳನ್ನು ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ಇವತ್ತು ಉಚಿತ ಬಸ್ ಪ್ರಯಾಣ ಮಾಡೋದರಲ್ಲಿ ಐನೂರು ಕೋಟಿಯಷ್ಟು ಮಹಿಳೆಯರು ಕೂಡ ಇಲ್ಲಿ ಪ್ರಯಾಣವನ್ನು ಮಾಡಿದ್ದು ಇಲ್ಲಿ ಉಚಿತವಾಗಿ ನಮಗೆ ಈ ಅವಕಾಶ ಕೊಟ್ಟಂತಹ ಸರ್ಕಾರಗಳಿಗೆ ನಾನು ಮೊದಲು ಧನ್ಯವಾದಗಳನ್ನು ತಿಳಿಸ್ತೇನೆ ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನೇಕ ಯೋಜನೆಗಳನ್ನು ಉಚಿತವಾಗಿ ಕೊಟ್ಟಿರೋದು ಕೂಡ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಹಿಂದೆ ಎಂದು ಯಾವ ಸರ್ಕಾರಗಳು ಕೂಡ ಇಲ್ಲಿ ತನಕ ಕೊಟ್ಟಿಲ್ಲ ಅಂತಹ ಸರ್ಕಾರ ನಮ್ಮ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ ಅದೇ ರೀತಿ ಮಹಿಳೆಯರಿಗೆ ಆರೋಗ್ಯದಲ್ಲಾಗಿರ್ಬೋದು ಮತ್ತು ಉಚಿತ ಪಡಿತರ ಪಡಿತರವನ್ನು ನೀಡುವಂತಹ ವಿಚಾರದಲ್ಲಾಗಿರ್ಬೋದು ಪ್ರತಿಯೊಂದು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಪ್ರತಿಯೊಂದರಲ್ಲೂ ಕೂಡ ನಮಗೆ ಮಹಿಳೆಯರಿಗೆ ಅಂಥೇಳಿ ಉನ್ನತವಾಗಿ ನಮಗೆ ಅನೇಕ ಅವಕಾಶಗಳನ್ನು ಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಸಿದ್ದರಾಮಯ್ಯರ ಸರ್ಕಾರ ಮತ್ತೆ ಮತ್ತೆ ಕೂಡ ಬರಬೇಕು ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ನನ್ನ ಹೆಸರು ಅನಂತಕುಮಾರಿ ಚಿನ್ನಪ್ಪ ಅಂತ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವತ್ತು ಶಕ್ತಿ ಯೋಜನೆ ನಮಗೆ ಉದ್ಘಾಟನೆ ಆಗಿ ಎರಡು ವರ್ಷ ಕಳೆದಿದೆ ಇದು ತುಂಬ ಯಶಸ್ವಿಯಾಗಿ ನಡೆದಿರುವಂಥ ಕಾರ್ಯಕ್ರಮ ಯಾಕಂದರೆ ಐನೂರು ಕೋಟಿ ಜನ ನಮಗೆ ಪ್ರಯಾಣ ಮಾಡಿದ್ದಾರೆ ಫ್ರೀಯಾಗಿ ಅಂದರೆ ಅದು ತಮಾಷೆ ಮಾತಲ್ಲ ಏನು ಸಿದ್ದರಾಮಣ್ಣ ಅವರು ಪ್ರಿಯಾಂಕಾ ಗಾಂಧಿ ಅವರು ನಮ್ಮ ಕರ್ನಾಟಕಕ್ಕೆ ಬಂದಾಗ ಐದು ಮ ಹೆಣ್ಣು ಹೆಣ್ಣುಮಕ್ಕಳಿಗೆ ಉಪಯೋಗ ಆಗೋವಂಥ ಕೆಲಸ ಮಾಡಬೇಕು ಅಂತ ಏನು ಅವರು ಯೋಜನೆ ಹಾಕೊಂಡು ಬಂದಿದ್ರು ಅದ್ರ ಪ್ರಕಾರ ಅವರು ಐದು ಯೋಜನೆಗಳನ್ನ ಯಶಸ್ವಿಯಾಗಿ ಎರಡು ವರ್ಷ ನಡೆಸ್ಕೊಂಡು ಬಂದಿದ್ದಾರೆ ನಿಜವಾಗ ೂ ನಮ್ಮ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಮ್ಮ ಸಚಿವರಾದ ಕೆ ಎಚ್ ಮುನಿಯಪ್ಪ ಸರ್ ಆಗಲಿ ಮತ್ತು ಎಲ್ಲ ಸಚಿವರುಗಳು ಸಹ ಇದಕ್ಕೆ ತುಂಬ ಒತ್ತು ಕೊಟ್ಟು ಮಹಿಳೆಯರಿಗೆ ಉಪಯೋಗ ಆಗೋವಂಥ ಕಾರ್ಯಕ್ರಮ ಇದು ಮತ್ತು ಅವರಿಗೆ ಒಂದು ಹಣದ ಹಣನ ಹೇಗೆ ಉಳಿಸಬೇಕು ಅಂದರೆ ಖರ್ಚಾಗೋದ್ರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಅವರ ಜೀವನ ಶೈಲಿನ ಬದಲಾಯಿಸ್ಕೊಬೇಕು ಅನ್ನೋವಂಥ ಕಾರ್ಯಕ್ರಮ ಈ ಕಾರ್ಯಕ್ರಮದ ಬಗ್ಗೆ ನಮ್ಮೆಲ್ಲರಿಗೂ ತುಂಬ ಹೆಮ್ಮೆ ಇದೆ ಮತ್ತು ಇವತ್ತು ನಾವು ಹಬ್ಬದ ರೀತಿ ರೀತಿಯಲ್ಲಿ ದೇವನಹಳ್ಳಿ ತಾಲೂಕಲ್ಲಿ ನಾವು ಆಚರಿಸಿದ್ದೀವಿ ಇದನ್ನು ಮುಂದೇನೂ ನಮ್ಮ ಈ ಸರ್ಕಾರ ಬಂದರೆ ನಿಜವಾಗ್ಲೂ ಇನ್ನೂ ಹೆಚ್ಚು ಜನರ ಜೀವನ ಶೈಲಿಗೆ ಒತ್ತು ಕೊಟ್ಟು ಅವರನ್ನ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರುಗಳು ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಅಂತ ಹೇಳ್ಕೊತೀನಿ ನನ್ನ ಹೆಸರು ರಾಧಾರೆಡ್ಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಎಂ ಎಂ ಕೆ ದೇವನಹಳ್ಳಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್